ಕುಶಾಲನಗರದಲ್ಲಿ ಸ್ಥಳೀಯರಿಗೆ ಉತ್ತಮ ವಾಕಿಂಗ್ ಪಾತ್ ಇಲ್ಲ. ತಾವರೆ ಕೆರೆಯನ್ನು ಈ ನಿಟ್ಟಿನಲ್ಲಿ ಅಭಿವೃದ್ಧಿ ಮಾಡಬೇಕು. ಕೆಲಸ ಬೇಗ ಶುರುವಾದಷ್ಟು ಕೆರೆ ಒತ್ತುವರಿಗೆ ಕಡಿವಾಣ ಬೀಳುತ್ತದೆ ಎಂದು ಮಡಿಕೇರಿ ಶಾಸಕ ಡಾ ಮಂತರ್ ಗೌಡ ಹೇಳಿದರು. ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸಭಾಂಗಣದಲ್ಲಿ ಮಂಗಳವಾರ ನಡೆದ ಕುಶಾಲನಗರ ತಾಲೂಕು ಕೆ.ಡಿ.ಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ರಥಬೀದಿಯ ಸೌಂದರ್ಯ ಹೆಚ್ಚಿಸಬೇಕು. ಈ ನಿಟ್ಟಿನಲ್ಲಿ ರಥಬೀದಿ ನಿವಾಸಿಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡಬೇಕು. ಈ ಬೇಸಿಗೆಯಲ್ಲಿ ಕುಡಿಯುವ ನೀರಿನ ಸಮಸ್ಯೆಯಾಗುವ ಸಾಧ್ಯತೆ ಇದೆ. ಈ ಸಂದರ್ಭ ನೀರು ಪೂರೈಕೆ ದಂಧೆಯಾಗಬಾರದು. ಕೊಳವೆ ಬಾವಿ ಅಗತ್ಯ ಇರುವಲ್ಲಿ ತೆಗೆಸಬೇಕು. ಅರಣ್ಯದೊಳಗಿನ ಕೆರೆಗಳ ಹೂಳೆತ್ತುವ ಮೂಲಕ ಅಭಿವೃದ್ಧಿ ಮಾಡಬೇಕು. ಇದರಿಂದ ವನ್ಯಜೀವಿಗಳಿಗೆ ಅನುಕೂಲವಾಗುತ್ತದೆ. ಹಾಗಾಗಿ ಕೆರೆ ಅಭಿವೃದ್ಧಿಗೆ ಅರಣ್ಯ ಇಲಾಖೆ ಕ್ರಮ ತೆಗೆದುಕೊಳ್ಳಬೇಕು. ಎಂ ನರೇಗಾ ಮೂಲಕ ಕೆರೆಗಳ ಕೆಲಸ ಮಾಡಿಸಬೇಕು. ಜಿಲ್ಲೆಯಲ್ಲಿ ನಾಲ್ಕು ಸಾವಿರ ನೋಂದಾಯಿತ ಕಾರ್ಮಿಕರ ಪೈಕಿ ಮೂವತ್ತೆಂಟು ಜನ ಮಾತ್ರ ಮದುವೆ ಸಹಾಯಧನ ಪಡೆದುಕೊಂಡಿದ್ದಾರೆ ಎಂದರೆ ಕಾರ್ಮಿಕ ಇಲಾಖೆಯಿಂದ ಸಿಗುವ ಸವಲತ್ತು ಬಗ್ಗೆ ಮಾಹಿತಿ ಕೊರತೆ ಇದೆ. ಅಧಿಕಾರಿಗಳು ಸಾಮಾಜಿಕ ಜಾಲತಾಣ, ಸಮೂಹ ಮಾಧ್ಯಮಗಳನ್ನು ಪರಿಣಾಮಕಾರಿಯಾಗಿ ಬಳಸಿಕೊಂಡಿಲ್ಲ. ಈ ಬಗ್ಗೆ ಗಮನಹರಿಸಬೇಕು. ಸೆಸ್ಕ್ ಮಡಿಕೇರಿ ವಿಭಾಗಕ್ಕೆ ಇನ್ನೂರು ಕೋಟಿ ರು ಅನುದಾನ ಬಂದಿದೆ. ಮಂಜೂರಾಗಿರುವ ಮೊತ್ತವನ್ನು ಆದ್ಯತೆಯ ಕೆಲಸಗಳಿಗೆ ಮೀಸಲಿಡಬೇಕು. ಕುಡಿಯುವ ನೀರಿನ ವ್ಯವಸ್ಥೆಗೆ ಆದ್ಯತೆ ಕೊಡಬೇಕು. ಇಂಧನ ಸಚಿವರು ವಿದೇಶದಿಂದ ಬಂದ ನಂತರ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಲಾಗುವುದು. ಜಲ್ಜೀವನ್ ಮಿಷನ್ ಶೇಕಡಾ ತೊಂಬತ್ತೆಂಟರಷ್ಟು ಕಾಮಗಾರಿ ಮುಗಿದಿದೆ ಎಂದು ಸಂಬಂಧಿಸಿದ ಕೇಂದ್ರ ಸಚಿವರು ಹೇಳುತ್ತಾರೆ. ಆದರೆ ಕೊಡಗಿನ ಬಹುತೇಕ ಕಡೆಗಳಲ್ಲಿ ಅರ್ಧಂಬರ್ಧ ಕೆಲಸ ಆಗಿದೆ. ಈ ಬಗ್ಗೆ ಸಂಬಂಧಿಸಿದ ಇಲಾಖೆಯವರು ಕ್ರಮ ವಹಿಸಬೇಕು. ಗ್ರಾಮೀಣ ನೀರು ಸರಬರಾಜು ಇಲಾಖೆ ಕೊಡಗಿನಲ್ಲಿ ಸಂಪೂರ್ಣ ವಿಫಲವಾಗಿದೆ. ಜಲ್ಜೀವನ್ ಮಿಷನ್ ಅಡಿಯಲ್ಲಿ ನೀರು ಬರ್ತಿದೆ ಎಂದು ಎಲ್ಲೂ ಹೇಳುತ್ತಿಲ್ಲ. ಪೈಪ್ಗಳನ್ನು ಅಳವಡಿಸಲಾಗಿದೆಯೇ ಹೊರತು ಕೊಳವೆ ಬಾವಿಗಳನ್ನೇ ಕೊರೆಸಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ವಿಧಾನಮಂಡಲ ಅಧಿವೇಶನ ಮುಗಿದ ನಂತರ ಕುಶಾಲನಗರ ತಾಲೂಕಿನ ಎಲ್ಲಾ ಹಾಡಿಗಳಿಗೂ ಭೇಟಿ ನೀಡಿ ಅಲ್ಲಿನ ಸಮಸ್ಯೆ ಪರಿಹಾರಕ್ಕೆ ಕ್ರಮ ತೆಗೆದುಕೊಳ್ಳಲಾಗುವುದೆಂದು, ಹಾಡಿಗಳಲ್ಲಿ ಇನ್ನೂ ಕೂಡ ಹಲವು ಸಮಸ್ಯೆಗಳು ಉಳಿದುಕೊಂಡಿವೆ. ಇವುಗಳನ್ನೆಲ್ಲ ಪರಿಹರಿಸುವ ಮೂಲಕ ಹಾಡಿ ನಿವಾಸಿಗಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಬೇಕು. ಹಾಗಾಗಿ ತಮ್ಮ ಭೇಟಿ ಸಂದರ್ಭ ಎಲ್ಲಾ ಇಲಾಖೆಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇರಬೇಕೆಂದು ಸೂಚಿಸಿದರು. ಈ ವೇಳೆ ಕುಶಾಲನಗರ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ವಿಪಿ ಶಶಿಧರ್, ಕುಶಾಲನಗರ ತಹಸೀಲ್ದಾರ್ ಕಿರಣ್ ಗೌರಯ್ಯ, ತಾಲೂಕು ಪಂಚಾಯಿತಿ ಇಒ ಪರಮೇಶ್ ಕುಮಾರ್, ತಾಲೂಕು ಮಟ್ಟದ ಅಧಿಕಾರಿಗಳು, ಪಂಚಾಯಿತಿ ಪಿಡಿಒಗಳು ಉಪಸ್ಥಿತರಿದ್ದರು.
ಸೆಟ್ಗೇನೋ ಪೇಮೆಂಟ್ ಆಗಿತ್ತು ಸರ್.
I T ವೆಬ್ಸೈಟಲ್ಲಿ ಹೋಗ್ಬಿಟ್ಟು
ಅದನ್ನ I T ಪೇಯರ್ಸ್ ಅಂತ ಕನ್ಸಿಡರ್.
ಈಗ ಒಂದು ಬಿ ಪಿ ಎಲ್ ಕಾರ್ಡ್ ಹೋದ ವರ್ಷ ಎಷ್ಟು ಜನ ಇತ್ತು, ಈಗೂ ಅಷ್ಟೇ ಜನ ಇದ್ದಾರೆ, ಯಾರ್ದು
ಸೊ ಸೊ ಸರ್ಕಾರ
ಇಲ್ಲ ಇಲ್ಲ
ರದ್ದಲ್ಲ.
ಯಾವುದು ರದ್ದಾಗಿಲ್ಲ
ಸರ್ಕಾರದಿಂದ ಒಂದು ಕೂಡ ರದ್ದತಿ ಆಗಿಲ್ಲ.
ಅದನ್ನ ಹೇಳಿ.
ಅದು ಕ- ಪತ್ರಿಕಾ ಮಾಹಿತಿ ಕರೆಕ್ಟಾಗಿ ಕೊಡಬೇಕು.
ಇಲ್ಲ ಸರ್, ಆಗಿಲ್ಲ.
ಸರ್ಕಾರದಿಂದ.
ಜಿ ಎಸ್ ಟಿ ಇದೆಯಾ ಇದಕ್ಕೆ ಸಂಬಂಧ?
ಅದಕ್ಕೆ ನಾವು ಹೇಳ್ತಾ ಇರೋದು,
ಹಾ.
ಜಿ ಎಸ್ ಟಿ
ಒಂದು ರದ್ದಾಗಿಲ್ಲ.
ಇಲ್ಲ ಸರ್.
ಆಯ್ತು, ಈಗ ಅದ್ರ ಜೊತೆಲಿ ಅಕ್ಕಿ ಪ್ರೊಕ್ಯೂರ್ಮೆಂಟು ಎಲ್ಲಿಂದ ಬರ್ತಾ ಇದೆ? ಸ್ಟಾಕ್ ಇದೆಯಾ ಎಲ್ಲ ಸೊಸೈಟಿಗೆ?
ಸ್ಟಾಕ್ ಇದೆ ಸರ್. ಎವ್ರಿ ಮಂತ್ ನಮಗೆ ಕಳಿಸ್ಕೊಡ್ತಾರೆ.
ಎವ್ರಿ ಮಂತ್ ಎಲ್ಲಿ ಸೆಂಟ್ರಲೈಸ್
ಹಾಂ, ಕೆ ಆರ್ ನಗರ ಮತ್ತು ಮೈಸೂರಿಂದ, ಕೆ ಆರ್ ನಗರ ಮತ್ತು ಮೈಸೂರಿಂದ ಬರುತ್ತೆ ಸರ್.
ಅಲ್ಲಿಂದ ಇಲ್ಲಿ ಬರ್ತಾ ಇದೆ.
ಬರುತ್ತೆ.
ನಿಮ್ಮ ಅಲ್ಲಿ ಗೋಡೌನ್ ಇದೆಯಾ?
ಹಾಂ, ಹೌದು.
ಸೊ ಮಾನ್ಯ ಮಾನ್ಯ ಶಾಸಕರ ಹತ್ರ ಈ ಹೆಬ್ಬೆಟ್ಟು ಒತ್ತಲಿಕ್ಕೆ ಆಗೋದಿಲ್ಲ ಸರ್, ಏಜ್ ಏಜ್ ಫ್ಯಾಕ್ಟರ್ ಕೊರತೆಯಿಂದ ಅವ್ರು ವಂಚಿತರಾಗ್ತಾ ಇದ್ದಾರೆ.
ಏಜ್ ಫ್ಯಾಕ್ಟರ್ ಅವ್ರ ಟೆಕ್ನಿಕಲ್.
ಅವ್ರಿಗೆ ಪರ್ಯಾಯನೂ ಕೂಡ ಇಲ್ಲ ಈಗ. ಸೊ ನಿಮ್ಮ ಎರಡು ಮೂರು ಟ್ರಯಲ್ ಆದ್ಮೇಲೆ ನೀವು ಅದಕ್ಕೆ ಒಂದು ರಿಲ್ಯಾಕ್ಸೇಷನ್ ಇದು ಕೊಡ್ತಾ ಇದ್ದೀರಿ, ಸೂಚನೆ ಕೊಡ್ತಾ ಇದ್ದೀರಿ. ಸೊ ಅಂಥವ್ರು ಬಹಳಷ್ಟು ಜನ ಮಾಹಿತಿ ಇಲ್ಲದೆ ಅವ್ರು ವಂಚಿತರಾಗ್ತಿದ್ದಾರೆ. ಆ ಸಂಬಂಧವಾಗಿ ಏನು ಕ್ರಮ ಆಗಿದೆ ಅಂತ?
ಈಗ ಮೊನ್ನೆ ಹಾಡಿಗಳಿಗೆ ಹೋದೋ ನಾವು. ಹಾಡಿಗೆ ಹೋಗಂತ ಸಂದರ್ಭದಲ್ಲಿ ಅವ್ರು ಯಾರು ಬಂದು ನಮಗೆ ಬಂದಂತ ಸಂದರ್ಭದಲ್ಲಿ ಆ ಪಾಪ ಸೌದವ್ರು ಐತೆ ಅಂತಾರೆ. ಕೆಲವು ಟೈಮಲ್ಲಿ ಅದು ಆಯ್ತಾ ಇಲ್ಲ ಪಾಪ.